ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತು ನಾನು veg pulav ಮಾಡತ್ತೀನಿ ರೀ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ನೋಟ್ ಮಾಡ್ಕೋರಿ ಎಲ್ಲರೂ. ಮೊದಲನೇದಾಗಿ ಇದ್ರಲ್ಲಿ 5 ಕಪ್ ಅಕ್ಕಿ ಹಾಕ್ಕೊಂಡು ತೊಳ್ಕೊಂಡು ಒಂದು ಅರ್ಧ ಗಂಟೆ ನೆನೆಯಕ್ಕೆ ಇಟ್ಕೊಂಡೀನಿ ರೀ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬಟಾಟಿ, ಬಟಾಣಿ ಕಾಳು ನೆನೆಸಿ ಕುದಿಸಿಟ್ಕೊಂಡೀನಿ ರೀ. ಅದು ಒಂದೆರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದೆರಡು ಟೊಮೆಟೊ, ಆಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದೆರಡು ಬೆಳ್ಳುಳ್ಳಿ ಗಡ್ಡೆ ಸುಲ್ದು ಇಟ್ಕೊಂಡೀನಿ ರೀ ಸಿಪ್ಪಿ ತೆಗೆದು, 1 ಇಂಚಿನಷ್ಟು ಶುಂಠಿ ರೀ. ಆಮೇಲೆ ಮಸಾಲೆಗೆ ರುಬ್ಕೊಳೋಂಥ ಐಟಮ್ ರೀ ಇದೆಲ್ಲ. ಆಮೇಲೆ ಒಣ ಮಸಾಲೆ ಒಂದು 7ರಿಂದ 8 ಲವಂಗ ರೀ, 1 ಇಂಚಿನಷ್ಟು ದಾಲ್ಚಿನ್ನಿ, ಒಂದು 4-5 ಏಲಕ್ಕಿ, ಒಗ್ಗರಣೆಗೆ ಪಲಾವ್ ಎಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆಗೆ ಸ್ವಲ್ಪ ಎಣ್ಣೆ. ನೋಡಿರಿ, ಇವಾಗ ನಾನು ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೋತೀನಿ ರೀ. ಮಿಕ್ಸಿ ಮಾಡ್ಕೋತೀನಿ, ಸಣ್ಣದಾಗಿ ರುಬ್ಕೋತೀನಿ ರೀ ಇದನ್ನೆಲ್ಲ. ಈ ಒಣ ಮಸಾಲೆನ ಇದ್ರ ಜೊತೆಗೆ ಹಾಕ್ಕೋತೀನಿ ರೀ. ಒಗ್ಗರಣೆಗೆ ಗ್ಯಾಸ್ ಹಚ್ಕೊಂಡು ಒಂದು 4 ಚಮಚ ಎಣ್ಣೆ ಹಾಕೋತೀನಿ ರೀ. ಅದಕ್ಕೆ 5 ಲೀಟ್ರ್ ಕುಕ್ಕರ್ನ ಕರೆಕ್ಟ್ ಆಗುತ್ತೆ ನೋಡಿರಿ. ಇದು ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ಪಲಾವ್ ಎಲೆ ಹಾಕೋತೀನಿ ರೀ 4. ಕಟ್ ಮಾಡಿ ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿ ಹಾಕ್ತೀನಿ ರೀ ಒಂದೆರಡು ಮೀಡಿಯಮ್ ಸೈಜು. ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗ್ಬೇಕ್ರಿ ಇದು. ಟೊಮೆಟೊ ಹಾಕೋತೀನಿ ರೀ. ಜಲ್ದಿ ಫ್ರೈ ಹಾಕಿ ಒಂಚೂರು ಉಪ್ಪು ಹಾಕೋತೀನಿ ರೀ. ಪುದೀನ ಇದ್ರೆ ನೀವು ಪುದೀನನೂ ಹಾಕೋಬೋದು ರೀ ಕಟ್ ಮಾಡಿ ಒಗ್ಗರಣೆ ಒಳಗೆ. ಅದು ಫ್ಲೇವರ್ ಚೆನ್ನಾಗಿರ್ತೈತೆ ರೀ, ಟೇಸ್ಟು ಕೊಡ್ತೈತಿ. ಟಮಾಟೆ ಅರ್ಧ ಫ್ರೈ ಆಗೈತ್ರಿ. ಈಗ ಒಣ ಮಸಾಲೆ ತೋರಿಸಿದೆ ಅಲ್ರಿ, ಅದು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡೀನಿ ರೀ ಕಲ್ನಾಗ. ಮಿಕ್ಸಿದಾಗ ಆದ್ರೆ ಪೀಸ್ ಪೀಸ್ ಚೂರು ಚೂರು ಬಾಯಿಗೆ ಸಿಗ್ತಾವ, ಟೇಸ್ಟ್ ಅನ್ಸಂಗಿಲ್ಲ. ಪೌಡ್ರ್ ಮಾಡಿ ಇಟ್ಕೊಂಡೀನಿ, ಹಾಕೋತೀನಿ ರೀ. ಮಸಾಲೆ ರುಬ್ಬಿಟ್ಕೊಂಡಿದ್ದು ಹಾಕೋತೀನಿ ರೀ. ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಮಿಕ್ಸ್ ಮಾಡಿ ಮಿಕ್ಸಿಗೆ ಹಾಕೊಂಡೈತ್ರಿ ಇದು. ಗ್ಯಾಸ್ ಮೀಡಿಯಮ್ ಫ್ಲೇಮ್ ಇಟ್ಕೋರಿ, ತಳ ಹಿಡಿತೈತಿ ಇಲ್ಲಾಂದ್ರೆ. ಚಲೋ ಹೊತ್ತಂಗೆ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ ಇದೆಲ್ಲ ಮಸಾಲೆ. ನೋಡಿ, ಚೆನ್ನಾಗಿ ಫ್ರೈ ಆಗೈತಿ, ಎಣ್ಣೆ ಎಲ್ಲ ಮೇಲೆ ಬಂದೈತಿ. ಈಗ ಫ್ಲೇವರ್ ಚೆನ್ನಾಗಿ ಬಿಟ್ಕೊಂಡೈತಿ ಅದ್ರದ್ದು. ಕಟ್ ಮಾಡಿ ಇಟ್ಕೊಂಡಿರೋಂಥ ಬಟಾಟೆ ಹಾಕ್ತೀನಿ ರೀ ಇದಕ್ಕೆ. ಕುದಿಸಿಟ್ಕೊಂಡಿರೋಂಥ ಬಟಾಣಿ ಹಾಕ್ತೀನಿ ರೀ.
ನಿಮಿಷ ಫ್ರೈ ಮಾಡೋಣ್ರಿ. ಅಕ್ಕಿ ಹಾಕೋತೇನೆ ರೀ. ಈಗ ತೊಳೆದು ನೆನೆಸಿಟ್ಕೊಂಡೇನಿ ರೀ ಒಂದು 10 ನಿಮಿಷ. ಒಂದು 5-6 ಜನರಿಗೆ ಆಗತ್ತೆ ನೋಡಿರಿ. ಹೊಟ್ಟೆ ತುಂಬ ಊಟ ಮಾಡ್ತಾರೆ 5-6 ಜನರಿಗೆ. ಒಂದು ಬಟ್ಲದ ಅಕ್ಕಿಗೆ 1.5 ನೀರು ಹಾಕ್ಕೋಬೇಕ್ರಿ. ನಾ ಅಳತಿ ಮಾಡಿ ಇಟ್ಕೊಂಡೇನಿ ರೀ. ಈಗ ನೀರು ಹಾಕ್ಕೋತೀನಿ ರೀ. 5 ಬಟ್ಲ ಅಕ್ಕಿಗೆ 7.5 ಬಟ್ಲ ನೀರು ಹಾಕೀನಿ ರೀ. ಕರೆಕ್ಟ್ ಆಗತ್ತೆ ರೀ. ಅದಕ್ಕೆ ಅಳತಿ ಹೆಚ್ಚು ಆಗಲ್ಲ, ಕಡಿಮೆನೂ ಆಗಲ್ಲ, ಕರೆಕ್ಟ್ ಆಗತ್ತೆ ರೀ. ನಾ ಯಾವ ಥರ ಮಾಡೇನಿ ಅದೇ ಥರ ಮಾಡಿರಿ ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ ಕ್ಲೋಸ್ ಮಾಡಿ 2 ಸೀಟಿ ತೊಗೊಂಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡೋಣ್ರಿ. ಈಗ 2 ಸೀಟಿ ಆಗೋಮಟ ಬಿಡೋಣ್ರಿ. ಓಪನ್ ಮಾಡ್ತೀನಿ ನೋಡಿರಿ. ಯಾವ ಥರ ಬಂದೈತೆ, ಫಸ್ಟ್ ಕ್ಲಾಸಾಗಿ ಬಂದೈತೆ ನೋಡಿರಿ. ಎಷ್ಟು ಕರೆಕ್ಟಾಗೈತಿ ಅನ್ನ ಉದುರುದ್ರಾಗಿ ನೋಡಿರಿ. ಯಾವ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ ಇದು. ನೋಡಿರಿ, ಸಿಂಪಲ್ ಆಗಿರೋ ಥರ ನಾನು veg ಪಲಾವ್ ಹೆಂಗೆ ಮಾಡೇನಂತಂದು ಮಾಡ್ಕೊಂಡು ತಿಂದು ಟೇಸ್ಟ್ ನೋಡಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.